ಬಿತ್ತನೆಗಳು.
ಆಮೇಲೆ ಈಗ ಬಿತ್ತನೆ ಭತ್ತಗಳು ಕ್ವಾಲಿಟಿ ಇಲ್ಲ ಈಗ.
ಹಾಂ,
ಒಂದೊಂದು ಪ್ಯಾಕೆಟ್ ಮಾಡಿ.
ನಮಸ್ಕಾರ ಎಲ್ರಿಗೂ ಕೂಡ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನು ನೋಡಿ ಇವಾಗ ಗದ್ದೆ ಹತ್ರ ಬಂದಿದ್ದೀನಿ. ಏನಕ್ಕೆ ಗದ್ದೆ ಹತ್ರ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಈ ಗದ್ದೆಗೆ ಒಟ್ಲಾಕ್ಬೇಕು ನಾವು. ಅದಕ್ಕೆ ನಾನು ಟ್ರ್ಯಾಕ್ಟರ್ ತಗೊಂಡು ಬಂದಿದ್ದೀನಿ. ಅವತ್ತೇ ಒಂದಿನ ರೋಟ್ರಿ ಹೊಡೆದಿದ್ದೆ, ಸ್ವಲ್ಪ ಹೊಡೆದಿದ್ದೆ. ಇವಾಗ ಫುಲ್ಲು ನುಣ್ಣಗೆ ಮಾಡಿಬಿಟ್ಟು ಹಾಕಬೇಕು, ಇಲ್ಲಾಂದರೆ ಭತ್ತ ಸರಿಯಾಗಿ ಬರಲ್ಲ, ಇಂಟಿಂಟ ಥರ ಬಂದ್ಬಿಟ್ರೆ ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ಇವಾಗ ಮತ್ತೆ ಇವಾಗ ಟ್ರ್ಯಾಕ್ಟರ್ ರೋಟಾವೇಟ್ರ್ ಹೊಡೆದ್ಬಿಟ್ಟು ಪುನಃ ಮತ್ತೆ ಹಾಕಬೇಕು. ಭತ್ತ ತಗೊಬಂದಿದ್ದೀನಿ. ಒಂದು ಮೂಟೆಗೆ ಇದು 1350 ರೂಪಾಯಿ. ಹಾಗೆ ಗೊಬ್ಬರ ತೊಗೊಂಡು ಬಂದಿದ್ದೀನಿ. ಒಂದು ಎಕರೆ ಗೊಬ್ಬರಗೆ ಒಟ್ಲಾಕ್ಬೇಕು ಅಂದರೆ 8 kg ಬೇಕು. ಅದಕ್ಕೆ ಎರಡನ್ನೂ ತೊಗೊಬಂದಿದ್ದೀನಿ. ನೋಡಿ, ಇವರೇ ಒಟ್ಲಾಕೋದು. ಇವರೊಬ್ಬರು ಮತ್ತು ಇನ್ನೊಬ್ರು ಇದ್ದಾರೆ. ಇವ್ರು ಗೊತ್ತಲ್ಲ, ಇವರು ಪಾಪಣ್ಣ ಅಂದ್ಬಿಟ್ಟು ನನ್ನ ವೀಡಿಯೋದಲ್ಲಿ ಯಾವಾಗಲೂ ಕೂಡ ಇರ್ತಾರೆ. ಇವರಿಗೆ ಸ್ವಲ್ಪ ಅನುಭವ ಜಾಸ್ತಿ ಚೆನ್ನಾಗಿದೆ, ಗದ್ದೆ ಯಾವ ಥರ ಬೆಳಿಬೇಕು ಅಂದ್ಬಿಟ್ಟು. ಒಂದು ಮೂಟೆಗೆ ಅಂದರೆ ಒಂದು ಮೂಟೆ ಅಂತೀನಿ ನಾನು, ಒಂದು ಎಕರೆಗೆ ಇಲ್ಲಾಂದ್ರೂ 48 ಮೂಟೆ ಕೆಡಿತಾರೆ ಇವರು. ಅಷ್ಟು ಅನುಭವ ಇದೆ ಇವ್ರಿಗೆ. ಅಂದರೆ ನಮ್ಗೆ ಅಷ್ಟೇನು ಗೊತ್ತಿಲ್ಲ, ಸ್ವಲ್ಪ ಏನಿದೆ ಅಷ್ಟು ಗೊತ್ತು ಮಾತ್ರ. ನಮ್ಮ ಅಪ್ಪ ಅವ್ರಿಗೆಲ್ಲ ಗೊತ್ತು, ನನಗೆ ಅಷ್ಟೇನು ಸರಿಯಾಗಿ ಗೊತ್ತಿಲ್ಲ. ಅಂದರೆ ಇವರು ತುಂಬಾ ಅನುಭವ ಜಾಸ್ತಿ ಇವ್ರಿಗೆ. ಇವಾಗ ರೋಟಾವೇಟ್ರ್ ಹೊಡೆದೆ ಅಂದರೆ ಸ್ವಲ್ಪ ರೋಟಾವೇಟ್ರ್ ಹೊಡೆದಾಗ ಗೆರೆಗಳು ಬರುತ್ತೆ, ಅದಕ್ಕೆ ಸಮ ಮಾಡ್ಕೊಳ್ಳೋದು ನೀಟಾಗಿ. ಅದಕ್ಕೆ ಇವಾಗ ನಮ್ಮ ಪಾಪಣ್ಣವರು ಮಾಡ್ಕೊಳ್ತಾ ಇದ್ದಾರೆ. ಇದಾದಮೇಲೆ ಇವಾಗ ಭತ್ತ ಇಡಬೇಕು ಅಂದರೆ ಏನಂತಾರೆ ಇದಕ್ಕೆ ಅಂದರೆ ಇನ್ನೊಂದು ಪಟ ಮಾಡ್ಕೊಳ್ತಾರೆ. ಅದಕ್ಕೆ ಒಂದೊಂದು ಜಿಗಳು ಅಂತ ಹೇಳ್ತೀವಿ ನಮ್ಮ ಈ ಸೈಡಲ್ಲಿ. ಆ ಜಿಗಳು ಮಾಡ್ಕೊಂಡು ಅಷ್ಟಷ್ಟಕ್ಕೆ ಇಡಬೇಕು ಇದನ್ನು. ಇವಾಗ ಭತ್ತೆ ಚೆಲ್ಲೋದಕ್ಕೆ ಭತ್ತೆ ಹಾಕೊಳ್ತಿದ್ದಾರೆ ಬಾಣ್ಲಿಗೆ. ಪಾಪಣ್ಣ, ಇದು ಒಂದು ಎಕರೆಗೆ ಎಷ್ಟು kg ಬೇಕು ಇದಕ್ಕೆ?
ಹ್ಞೂ, ಎಕರೆಗೆ 30 kg ಅಂತಾರ.
ಹಾಂ
30 kg shortage ಆಯ್ತದೆ. ನಾವು ಅದ್ರ ಮೇಲೆ ಒಂದು 5 kg extra ತಗೋತೀವಿ.
ಹಾಂ, ಯಾಕಂದರೆ ಸರಿಯಾಗಿ ಬರಲ್ಲ, ಒಂದೊಂದು ಫೇಲ್ಯೂರ್ ಆಯ್ತವಲ್ಲ ಬಿತ್ತನೆಗಳು.
ಹ್ಞೂ, ಬರಲ್ಲ. ಆಮೇಲೆ ಈಗ ಬಿತ್ತನೆ ಭತ್ತಗಳು ಕ್ವಾಲಿಟಿ ಇಲ್ಲ ಈಗ.
ಹಾಂ,
ಒಂದೊಂದು ಪ್ಯಾಕೆಟ್ ಮಾಡಿ ಕೂದೆ ಇದು ಮಾಡ್ತಾರ.
ಇವಾಗ ಮೊದಲೆಲ್ಲ ನಾವು ಬೆಳೆದ ಭತ್ತಾರೆ ಬಿತ್ತನೆ ಮಡಿಕತ್ತಿದ್ವು, ಆ ಥರ ಚೆನ್ನಾಗಿತ್ತೆ ಹೆಂಗೆ ಅದು?
ಅದೇ ಚೆನ್ನಾಗಿತ್ತು. ಹಿಂದಿನ ಕಾಲದಲ್ಲೆಲ್ಲ ಹಂಗೆಲ್ಲ ಮಾಡ್ತಿದ್ದು.
ಯಾಕೆ ಇವಾಗ ಆ ಥರ ಮಾಡೋ ಎಲ್ಲ ಬರೀ ಬಿತ್ತನೆ ಭತ್ತೆಗೆ ಹೋಯ್ತಾರಲ್ಲ ಇವಾಗ?
ಏನೋ ಅದು ಚೆನ್ನಾಗಿರ್ತಂತ ಒಯ್ತಾರ.
ಹಾಂ ಹಾಂ ಹಾಂ,
ಅಲ್ಲಿ ನೋಡಿದ್ರೆ ಡಮ್ಮಿನೇ ಒಂದೊಂದು ಬಿತ್ತನೆ ಭತ್ತ. ಒಂದೊಂದು ಚೆನ್ನಾಗಿರ್ತದೆ, ಒಂದೊಂದು ಚೆನ್ನಾಗಿರಲ್ಲ.
ಹೌದಾ?
ಹ್ಞೂ,
ಗೊಬ್ಬರ ಎಷ್ಟು ಇಡಬೇಕು ಒಟ್ಲಿಗೆ? ಒಂದು
ಒಂದು ಎಕರೆಗೆ 8 kg ಗೊಬ್ಬರ.
8 kg ಆದ್ರೂ ಅಂದರೆ ಇವಾಗ ಇದಾದ್ಮೇಲೆ ನೀರು ಹಾಯಿಸ್ಬಿಟ್ಟು ಎಷ್ಟು ದಿನಕ್ಕೆ ನಾಟಿ ಮಾಡಿಸ್ಬೋದು ಇದನ್ನು?
ಹ್ಞೂ, ಇದು ಒಂದು ಈಗ ಬೇಸಿಗೆ ಅಲ್ವಾ, ಈಗ ಬೇಸಿಗೆ ಇದರಿಂದ ಒಂದು 30 ದಿನ ಬೇಕಾಯ್ತು.
ಹಾಂ, 30 ದಿನ ಬೇಕು. ಮಾಮೂಲಿ ಐನು ಫಸಲ್ಗಾದ್ರೆ ಬರೀ 25 ದಿನಕ್ಕೆ.
ಒಂದು 25 ದಿನಕ್ಕೂ ನೆಡ್ಬೋದು.
ಹಾಂ, ಇವಾಗ ಯಾವ ಮೂಲೆಯಿಂದ ಸ್ಟಾರ್ಟ್ ಮಾಡ್ತೀಯ ಭತ್ತ ಇಡೋದಕ್ಕೆ ನೀನು?
ಈಶಾನ್ಯ ಮೂಲ.
ಈಶಾನ್ಯ ಮೂಲೆ ಏನಕ್ಕೆ ಅದೇ?
ಅದು ಒಳ್ಳೇದಾಗಲಿ ಅಂತ,
ಹಾಂ, ಇಳುವರಿ ಚೆನ್ನಾಗಿ ಬೀಳಲಿ ಅಂದರೆ ಒಂದು ಸಂಪ್ರದಾಯ ಅದು.
ಇಳುವರಿ ಬರಲಿ. ಹೌದು, ಅದು ಹಿಂದ್ಲಿಂದ ನಡ್ಕೊ ಬಂದಿರೋದು ಅದು.
ಹಾಂ ಹಾಂ,
ಅದು ನಾವು ಹಂಗೆ ನೋಡಿ ಈಶಾನ್ಯ ಮೂಲಲ್ಲಿ ಭತ್ತ ಇಡೋದು ನಾವು.
ನೋಡಿ, ಫಸ್ಟು ಈಶಾನ್ಯ ಮೂಲೆಗೆ ಇಡ್ತಾ ಇದ್ದಾರೆ ಪಾಪಣ್ಣವರು. ಒಂದು 10 ವರ್ಷಗಳ ಹಿಂದೆ ಏನಾಗ್ತಿತ್ತು ಅಂದರೆ, ಒಂದು ಒಟ್ಲನ್ನ ರೆಡಿ ಮಾಡಬೇಕು ಅಂದರೆ ಇಲ್ಲಾಂದ್ರೂ 2 ದಿನ 3 ದಿನ ತಗೊಳ್ತಿದ್ರು. ಯಾಕೆ ಅಂದರೆ ಹಸುಲೆಲ್ಲ ಉಳಿಸ್ಬಿಟ್ಟು ಪುನಃ ಮತ್ತೆ ಇಂಟೆ ಎಲ್ಲ ಬರ್ತಾಯಿತ್ತು. ಅವಾಗ ಏನು ಮಾಡ್ತಿದ್ರು ಅಂದರೆ ಇಂಟೆ ಹೊಡೆಯೋಕ್ಕೆ ಈ ಥರ ಟ್ರ್ಯಾಕ್ಟರ್ನು ಬಂದಿರಲಿಲ್ಲ ಅವಾಗ. ಅಂದರೆ ಒಂದು ದೊಣ್ಣೆ ತಗೊಂಡು ಹೊಡೆದು ಹೊಡೆದು ಅದನ್ನೆಲ್ಲ ಮಣ್ಣೆಲ್ಲ ಚೂರು ಮಾಡಿ ನೈಸ್ ಮಾಡ್ತಿದ್ರು. ಅವಾಗ ಹೋಟ್ಲು ರೆಡಿ ಮಾಡಬೇಕಾಗಿತ್ತು. ಆದರೆ ಇವಾಗ ಆ ಥರ ಏನೂ ಇಲ್ಲ ನೋಡಿ. ಈ ಥರ ಎಕ್ವಿಪ್ಮೆಂಟ್ ಎಲ್ಲ ಬಂದಾಗ, ಟ್ರ್ಯಾಕ್ಟ್ರು ಮತ್ತು ರೋಟಾವೇಟ್ರ್ ಈ ಥರ ಬಂದಾಗ ಅರ್ಧ ಗಂಟೆನೇ ಅಷ್ಟೇ ಕೆಲಸ ಬೇಗ ಮುಗಿದೋಗ್ಬಿಡುತ್ತೆ. ಅಂದರೆ ಇವಾಗ ಒಂದು ಹೋಟ್ಲು ರೆಡಿ ಮಾಡಬೇಕು ಅಂದರೆ ಒಂದು 30 ನಿಮಿಷ 1 ಗಂಟೆಲೆಲ್ಲ ರೆಡಿ ಆಗಿಬಿಡುತ್ತೆ. ಅಂದರೆ ಎಲ್ಲ ಹಸ ಆಗಿಬಿಡುತ್ತೆ. ಹಸ ಅಂದರೆ ನೈಸು ನೀಟಾಗಿ ಮಾಡಿಬಿಡೋದು, ಅದನ್ನು ಅಂತೀವಿ ನಾವು ಈ ಕಡೆ. ನೋಡಿ, ಇವಾಗೆಲ್ಲ ಈಸಿಯಾಗಿ ಆಗುತ್ತೆ ಕೆಲಸ. ಅವಾಗ ಸ್ವಲ್ಪ ತುಂಬಾ ಕಷ್ಟ ಇತ್ತು. ಇವಾಗ ಗೊಬ್ಬರ ಇಡ್ತಾವ್ರೆ ಪಾಪಣ್ಣ.
ವಾಯ್
ಎಲ್ಲರೂ ಒಂಥರ ಮಾಮೂಲಿ ನೆಟ್ಗೆ ಆ ಥರ ಗೊಬ್ಬರ ಇಡಂಗೆ ಇಟ್ಕೊಯ್ತಾರಲ್ಲ, ನೀ ಏನಪ್ಪ ಜಿಗ್ಲು ಜಿಗ್ಲು ಇಡ್ತಿದೆಯಲ್ಲ, ಏನು ಸಮಾಚಾರ?
ಇದು ಜಿಗ್ ಜಿಗ್ ಇಟ್ರೆ ಒಂದು ಲೆವೆಲಾಗಿ ಬೀಳುತ್ತಾ.
ಹಾಂ, ಅದು ಆ ಥರ ಇಟ್ಟರೆ ಒಂದು ಕಡೆ ಬೀಳುತ್ತೆ.
ಹಾಂ, ಅದರಿಂದ ಜಿಗ್ ಜಿಗ್ ಇಡೋದು. ಆ ಥರ ಇಟ್ಟರೆ ಒಂದು ತಮ್ಮ ಬೀಳುತ್ತಾ, ಒಂದು ತಮ್ಮ ಬೀಳಲ್ಲ, ಅದು ಪಟ್ಟ ಆಯ್ತದ.
ಹಾಂ, ಅಂದರೆ ಏರುಪೇರು ಬರುತ್ತೆ ಪೈರು.
ಹಾಂ, ಈಗ ಕರೆಕ್ಟಾಗಿ ಏರ್ಪೇರ್ ಬರ್ತದೆ. ಈಗ ಕರೆಕ್ಟಾಗಿ ಜಿಗಿಳಿಗೆ ನೆಟ್ಗಿಡ್ತಾವ್ನಿ, ಸರಿ ಆಯ್ತೆ.
ಹಾಂ, ಮೀಡಿಯಮ್ ಆಗಿ.
ಹಾಂ,
ಹ್ಞೂ, ಇದೇನು ಹೊಸ ಸ್ಪೆಷಾಲಿಟಿ ಅಪ್ಪ ಇದು ನನ್ನ ಪ್ರಕಾರ. ಅದಕ್ಕೆ ನೀನು 47 48 ಮೂಟೆ ಇಡೋದು ನೀನು.
ನಾ ಇಡೋದೇ ಹಿಂಗ.
ಹೇಳ್ಕೊಡಪ್ಪ ನಮಗೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಲಿ ನಮಗೂ.
ಹೇಳ್ತೀನಿ ಹೇಳ್ತೀನಿ, ಅದೇನು ತೊಂದರೆ ಇಲ್ಲ,
ಹಾಂ, ಇದು ಸ್ವಲ್ಪ ಟೈಮ್ ಆಯ್ತು ಇದು ಅಷ್ಟೇ. ಏನು ಟೈಮ್ ಅದು ಅಷ್ಟೇನು ಆಗಲ್ಲ.
ಏನೂ ಆಗಲ್ಲ. ಏನು ಟೈಮ್ ಅದು
ಅದು ಒಂದು 5 ನಿಮಿಷ ಮುಗ್ದೈತಿ, ಇದೊಂದು ಇನ್ನೊಂದು 5 ನಿಮಿಷ ತಗೊಳತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ, ಒಂದು 5 ನಿಮಿಷ ಜಾಸ್ತಿ ಅಷ್ಟೇ.
ಹಾಂ, ಇವಾಗ ನೋಡಿ ಜಿಗಳೆಲ್ಲ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಭತ್ತ ಮತ್ತು ಗೊಬ್ಬರ ಹಾಕಿದ್ದಾರೆ, ಪಟ ಮಾಡ್ಕೊಂಡಿದ್ದಾರೆ ಲೈನ್ಗೆ. ಇವಾಗ ಮುಚ್ಕೊಂಡು ಬರ್ತಾ ಇದ್ದಾರೆ. ಸೆಲುವಾಗಿ ಮುಚ್ಚಬೇಕು. ಸೆಲುವಾಗಿ ಅಂದರೆ ಸ್ವಲ್ಪ ತೆಳುವಾಗಿ ಅಂತ. ಜಾಸ್ತಿ ಮಣ್ಣು ಏರ್ ಹಾಕ್ಬಿಟ್ರೆ ಸರಿಯಾಗಿ ಭತ್ತ ಬರಲ್ಲ. ಅದಕ್ಕೆ ಸಿಂಪಲಾಗಿ ಹಾಕಬೇಕು. ಅದಕ್ಕೆ ನೋಡಿ, ಜಾಸ್ತಿ ಮಣ್ಣು ಅಗದ್ಬಿಟ್ರೆ ಏನಾಗುತ್ತೆ ಅಂದರೆ ಪೈರೇ ಬರಲ್ಲ, ಒಳಗಡೆನೆ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೆಕ್ನಿಕ್ಕಿಂದ ಮಾಡಬೇಕು ಈ ಕೆಲಸನ. ನಮ್ಮ ಹುಡುಗರು ನೋಡಿ, ಇವರು ಬೆಂಗಳೂರು ಹುಡುಗರು. ಇವರು ಸುಮ್ಮನೆ ರೆಸ್ಟ್ ತಗೊಳಕ್ಕೆ ಊರಿಗೆ ಬಂದ್ಬಿಟ್ಟು ಈ ಥರ ಮಲಗಿದ್ದಾರೆ ಇವರು.
ಏನಪ್ಪ ನಿಂದು ನೆಮ್ಮದಿಯಾಗಿ ಮನೆ ಕಳಕ್ಕೆ ಬಿಡಲ್ಲಪ್ಪ, ನಾವು ಈಗ ಮನೆಗೆ ಮಿಕ್ಕೊಂಡು ಹೋಗಪ್ಪ.
ಹಾಂ, ಏನು ಕೆಲಸ ಇಲ್ವಪ್ಪ ನಿಮ್ದು ಇವಾಗ?
ಏನು ಕೆಲಸ ಇಲ್ಲ, ಫುಲ್ ರೆಸ್ಟು.
ಹಾಂ, ಮಾಡಿ.
ನೆಮ್ಮದಿಯಾಗಿ ಮನೆ ಕಳಕಾರ ಬಿಡಪ್ಪ.
ಹಾಂ, ಆಯ್ತಾಯ್ತು, ಮನೆ ಕಡೆ ರೆಸ್ಟ್ ಮಾಡಿ ಚೆನ್ನಾಗಿ.
ಹಾಂ ಆಯಿತು,
ನಾಳೆ ಹೆಂಗಿರು ಬೆಳಗ್ಗೆ ನಾವು ಹೋಗಿ ಕೆಲಸ ಮಾಡಬೇಕು ಅಲ್ಲಿ.
ಹೌದು, ಓಕೆ.
ಮಾಡಿ ಚೆನ್ನಾಗಿ ಎಂಜಾಯ್ ಆಗಿರಿ. ಹ್ಞೂ, ಇನ್ನೇನು ನೋಡಿ, ಇಲ್ಲೆಲ್ಲ ಒಟ್ಟೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನೊಂದು ಅರ್ಧ ಗಂಟೆಗೆ ಎಲ್ಲ ಕ್ಲಿಯರ್ ಆಗುತ್ತೆ ಇಲ್ಲಿ. ಇವಾಗ ಇದಕ್ಕೆ ನೀರು ಬಿಡಬೇಕು. ನೀರು ಬಿಡೋದಕ್ಕೆ ಒಂದು ತೊಂದರೆ ಇದೆ. ನಾವು ಇಲ್ಲಿ ಬೋರ್ ಹಾಕ್ಸಿಲ್ಲ, 30 ಗುಂಟೆ ಅಷ್ಟೇ ಜಮೀನು ಇರೋದು, ಅದಕ್ಕೋಸ್ಕರ ಇಲ್ಲಿ ಹಾಕ್ಸಿಲ್ಲ. ಇವಾಗ ಅಂದರೆ ಬೇರೆಯವ್ರ ಹತ್ರ ಗದ್ದೆಗೆ ನೀರು ಬಿಡಿಸ್ಕೊತಾ ಇದ್ದೀನಿ. ಇದಕ್ಕೆ ಅವ್ರಿಗೆ ಒಂದು 6 ತಿಂಗಳಿಗೆ ಬಾಡಿಗೆ ಅಂದರೆ ನೀರಿನ ಬಾಡಿಗೆ 3000 ಇದೆ, ಅದು ಕೊಟ್ಬಿಟ್ಟು ಇವಾಗ ನೀರು ಬಿಡಿಸ್ಬೇಕು. ಅಂದರೆ ಅವರು ಲಾಸ್ಟ್ ತನಕನೂ ಬಿಡ್ತಾರೆ, ಬೆಳೆ ಆಗೋ ತನಕ. ಅದಕ್ಕೆ 3000 ಅವರಿಗೆ. ಬೇರೆಯವರ ಬೋರಿಂದ ನೋಡಿ ಇವಾಗ ನೀರು ಹಾಯಿಸ್ತಾ ಇದ್ದೀವಿ. ಇನ್ನೇನು ಒಟ್ಲು ಪಾತಿ ಕಂಪ್ಲೀಟ್ ಆಗಿದೆ. ಇವಾಗ ಮುಕ್ಕಾಲು ಭಾಗ ಆಗಿದೆ, ಇನ್ನು ಕಾಲು ಭಾಗ ನೀರು ಹಾಯಿಸಿದ್ರೆ ಕ್ಲಿಯರ್ ಆಗುತ್ತೆ.
ನನಗೆ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಮಂಡ್ಯಕ್ಕೆ ಹೋಗ್ತಾ ಇದ್ದೆ. ಅಂದರೆ ಬನ್ನೂರು ಮಾರ್ಗವಾಗಿ ನಾನು ಮಂಡ್ಯಕ್ಕೆ ಹೋಗ್ತಾ ಇದ್ದೆ. ಆವಾಗ ನನ್ನ ಕಣ್ಣಿಗೆ ಬಿದ್ದಿದ್ದು ಅಂದರೆ ಇಲ್ಲಿ ಹಸುಗಳ ರೇಸು ನಡೀತಾ ಇತ್ತು, ರಾಸುಗಳ ರೇಸ್. ಅದನ್ನು ನೋಡೋಣ ಅಂದ್ಬಿಟ್ಟು ನಾನು ಗಾಡಿನ ಪಕ್ಕಕ್ಕೆ ಇಟ್ಬಿಟ್ಟು ರೇಸ್ ನೋಡೋಕೆ ಬಂದೆ. ಈ ರೇಸ್ ನಡೀತಾ ಇದ್ದ ಜಾಗ ಬಂದು ಯಾಚನಹಳ್ಳಿ ಪಕ್ಕ, ಅಂದರೆ ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ, ಯಾಚನಹಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ದೂರ ಇತ್ತು. ಆಲ್ಮೋಸ್ಟ್ ಯಾಚನಹಳ್ಳಿನೇ ಅನಿಸುತ್ತೆ, ನನಗಂತೂ ಸರಿಯಾಗಿ ಗೊತ್ತಿಲ್ಲ. ಅಂದರೆ ಆ ರೂಟು ಕೂಡ ನನಗೂ ಕೂಡ ವಸ್ತು, ಅದಕ್ಕೋಸ್ಕರ. ನೋಡಿ ತುಂಬಾ ಜನ ಬಂದಿದ್ದಾರೆ ಎಲ್ಲರೂ ಕೂಡ. ಅಂದರೆ ಹಸುಗಳ ರೇಸ್ ನೋಡೋದಕ್ಕೆ. ಇದು ರೈತರ ಹಬ್ಬ, ರೈತರ ಖುಷಿ, ಯಾರು ಕೂಡ ಬೇರೆಯವರು ಇಲ್ಲ, ಎಲ್ಲರೂ ಕೂಡ ರೈತರೇ. ನಾವು ತುಂಬಾ ರೇಸ್ಗಳನ್ನ ನೋಡಿದ್ದೀವಿ, ಅಂದರೆ ಹತ್ರ ಏನು ಹೋಗಿ ನೋಡಿಲ್ಲ ನಾವು, ಟಿವಿಗಳೆಲ್ಲ ನೋಡಿದ್ದೀವಿ. ಅಂದರೆ ಕುದುರೆ ರೇಸ್ ಇರುತ್ತೆ, ಬೈಕ್ ರೇಸು, ಕಾರ್ ರೇಸು, ಎಲ್ಲ ರೇಸ್ ಇರುತ್ತೆ. ಅದಕ್ಕೆ ಎಲ್ಲಕ್ಕಿಂತ ಶ್ರೇಷ್ಠವಾದ ರೇಸ್ ಅಂದರೆ ಈ ಹಸುಗಳ ರೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದಿರುವಂಥ ಹಸುಗಳು ಎಲ್ಲ ಕೂಡ ಗೆಲ್ಲಕ್ಕಾಗಲ್ಲ, ಒಂದೇ ಹಸು ಗೆಲ್ಲಕ್ಕಾಗೋದು. ಆದರೆ ಎಲ್ಲರೂ ಕೂಡ ತಮ್ಮ ಬಾಡಿಗೆ ಮಾಡಿಕೊಂಡು, ಅಂದರೆ ಸುಮಾರು ದುಡ್ಡೆಲ್ಲ ಕಟ್ಕೊಂಡು ಬಂದಿರ್ತಾರೆ ಇದಕ್ಕೆ. ಅಂದರೆ ಎಂಟ್ರೆನ್ಸ್ ಫೀಸ್ಗಳಿದೆ, ಇದೆಲ್ಲ ಇರುತ್ತೆ ಅಲ್ಲಿ, ಅದನ್ನೆಲ್ಲ ಕಟ್ಕೊಂಡು ಆ ಬಾಡಿಗೆ ಮಾಡ್ಕೊಂಡು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಬರ್ತಾರೆ ರೈತರು. ನೋಡಿ ಇವಾಗ ಹಸುಗಳನ್ನ ಬಿಡ್ತಾ ಇದ್ದಾರೆ ಆ ಕಡೆಯಿಂದ. ನೋಡಿ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಹಸು ಬರ್ತಾ ಇದೆ, ಆ ಕಡೆ ಹೋಗಿ ಆ ಕಡೆ ಹೋಗಿ ಹಸು ಎದುರ್ತವೆ ಅಂದ್ಬಿಟ್ಟು ಈ ಕಡೆ ತಳ್ತಾ ಇದ್ದಾರೆ. ನೋಡಿ ಇವಾಗ ಬರ್ತಾ ಇದೆ. ನಾವು ರೈಟ್ ಸೈಡ್ ನೋಡ್ತಾ ಇದೀವಲ್ಲ, ಆ ಹಸು ಮುಂದೆ ಬಂತು. ಅಲ್ಲಿ ನೋಡಿದಾಗ ತುಂಬ ಧೂಳು ಎಬ್ಬಿಸ್ಕೊಂಡು ಬರ್ತಾ ಇದೆ ನೋಡಿ. ಇದನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಡೈರೆಕ್ಟಾಗಿ ನೋಡ್ರೆ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಅಲ್ಲಿ ಪಾಪ ಏಜ್ ಪರ್ಸನ್ ಅವರು ಕೂಡ ಬಿಡ್ತಾ ಇಲ್ಲ, ಎಷ್ಟೊಂದು ಖುಷಿ ಪಡ್ತಾ ಇದ್ದಾರೆ. ಆ ಕಡೆ ಇರೋರು ಹುಡುಗರು ಇದ್ದಾರೆ, ಅವ್ರು ನೋಡಿ ತಮ್ಮ ಹಸುಗಳು ಬಂದ್ಬಿಡ್ತು ಅಂದ್ಬಿಟ್ಟು ಯಾವ ಥರ ಆಟ ಆಡ್ತಿದ್ದಾರೆ ಇವರು, ಖುಷಿ ಪಡ್ತಾ ಇದ್ದಾರೆ ತುಂಬಾನೇ ಇವರು. ಇವಾಗ ಮತ್ತೆ ಇನ್ನೊಂದು ಹಸು ಬರ್ತಾ ಇದೆ ನೋಡಿ. ಇವಾಗ ಆ ಕಡೆದು ರೈಟ್ ಸೈಡ್ದು ಗೆಲ್ತಾ ಇದೆ. ಅಂದರೆ ಒಂದು ಹಸು ಏನಾಗ್ಬಿಡ್ತು ಅಂದರೆ ರೈಟ್ ಸೈಡ್ ಕೊಂಟೋಗ್ಬಿಡ್ತು ಪಾಪ ಅದು, ಅದಕ್ಕೆ ಕಾಂಪಿಟೇಷನ್ ಕೊಡೋಕ್ಕೆ ಆಗಲಿಲ್ಲ, ಈಸಿಯಾಗಿ ಗೆದ್ಕೊಬಿಡ್ತು ಈ ಹಸು. ಇಲ್ಲಿ ನೋಡಿ ಎಲ್ಲರೂ ಕೂಡ ಓಡೋಗ್ತಿದ್ರೆ, ಏನು ಆಕ್ಸಿಡೆಂಟ್ ಆಗಿಲ್ಲ, ಆ ಥರ ಏನು ಇಲ್ಲಿ ಏನು ತೊಂದರೆ ಆಗಿಲ್ಲ. ಇಲ್ಲಿ ಆಗಿರೋ ತೊಂದರೆ ಏನು ಅಂತ ಹೇಳಿದ್ರೆ, ಯಾವ ಹಸುಗಳು ಮುಂದೆ ಬಂದಿದೆ ಅವರು ಸ್ವಲ್ಪ ಖುಷಿನೇ ಎಕ್ಸ್ಪ್ರೆಷನ್ ಮಾಡಿಬಿಟ್ಟಿದ್ದಾರೆ. ಆದರೆ ಇನ್ನೊಬ್ಬರಿಗೆ ಅದನ್ನ ತಡೆಯೋಕ್ಕಾಗಿಲ್ಲ. ಇಬ್ಬರು ಕೂಡ ಜಗಳ ಅಂಟ್ಕೊಂಡು ಹೊಡೆದಾಡ್ಕೊಂಡು ಒಸಿ ಎಲ್ಲ ಇಲ್ಲಿ ಸುಮಾರು ಇಲ್ಲಾಂದ್ರೂ 5-5 ನಿಮಿಷಕ್ಕೂ ಕೂಡ ಜಗಳ ಆಡ್ತಿದ್ರು. ಒಂದು ಅರ್ಧ ಗಂಟೆ ಕೂಡ ಜಗಳ ಆಡಿದ್ದಾರೆ. ಯಾರು ಕೂಡ ಪೊಲೀಸ್ ಬಂದರೂ ಕೂಡ ಬಿಡ್ತಾ ಇಲ್ಲ. ಇಲ್ಲಿ ತುಂಬಾನೇ ಜಗಳ ಆಡಿದ್ದಾರೆ. ಇಲ್ಲಿ ಹೇಗೋ ಕಂಟ್ರೋಲ್ ಮಾಡ್ಕೊಂಡು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ರೇಗಿಸ್ಬಿಟ್ರೆ ಯಾರಾದರೂ ಸುಮ್ಮನೆ ಇರ್ತಾರೆ ಹೇಳಿ. ಎಲ್ಲರೂ ಕೂಡ ಜಗಳ ಆಡಿದ್ರು ಹಂಗೆ, ಆಮೇಲೆ ಅದೇ ಕಂಟ್ರೋಲ್ ಆಯಿತು. ನೋಡಿ ಎಲ್ಲರೂ ಕೂಡ ಜನಗಳು ಯಾವ ಥರ ನೋಡ್ತಿದ್ದಾರೆ ರೇಸ್ನ. ನಮ್ಮೂರಲ್ಲಿ ಹಬ್ಬ ನಡೀತಾ ಇತ್ತು, ಅದನ್ನು ವೀಡಿಯೋ ಮಾಡೋಣ ಹಾಕೋಣ ಅನ್ಕೊಂಡೆ, ಬಟ್ ಅದಾಗಲಿಲ್ಲ. ಯಾಕಂದರೆ ತುಂಬಾ ಕೆಲಸ ಇತ್ತು ಅವತ್ತು. ಅಂದರೆ ನಾವೇ ಕೂಡ ಕೆಲಸ ಮಾಡ್ತಾ ಇರೋದ್ರಿಂದ ವೀಡಿಯೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಒಂದು ಸ್ವಲ್ಪ ಗ್ಲಿಮ್ಸ್ಗಳಿದೆ, ಅದನ್ನು ಮಾತ್ರ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಕರೆಂಟು ಹೊರಟೋಗ್ಬಿಟ್ಟಿದೆ. ನಮ್ಮ ಹುಡುಗರೆಲ್ಲ DJ ಹಾಕ್ಸಿದ್ದಾರೆ ನೋಡಿ ನೈಟು ಕುಣಿಯೋದಕ್ಕೆ. ಅಂದರೆ ಇವತ್ತಲ್ಲ, ಶನಿವಾರ ನೈಟ್ ಕುಣಿತಾರೆ, ಇವತ್ತು ಡೋಲಲ್ಲಿ ಕುಣಿತಾರೆ. ಕರೆಂಟ್ ಬೇರೆ ಹೊರಟೋಗ್ಬಿಟ್ಟೈತೆ. ಬೆಂಗಳೂರು ಹುಡುಗ್ರೆ ಯಾವಾಗ ಬಂದ್ರಪ್ಪ?
ನಾವು ಬಂದು ಒಂದು ವಾರ ಆಯ್ತು.
ಒಂದು ವಾರ ಆಯ್ತಾ?
ಇದೆಲ್ಲ ನಮ್ದೇ ಅರೇಂಜ್ಮೆಂಟ್, ಲೈಟಿಂಗ್ಸ್ ಎಲ್ಲ ನಮ್ದೇ ಮ್ಯಾನೇಜ್ಮೆಂಟ್ ಎಲ್ಲ ನಂದೇ, ಲೈಟ್ ಅರೇಂಜ್ಮೆಂಟ್ ಹೆಂಗಿದೆ?
ಓ, ನಿಂದೆ ಮ್ಯಾನೇಜ್ಮೆಂಟ್ ಎಲ್ಲ? ಹಾ, ಸೂಪರ್ ಆಗಿದೆ. ನೈಟ್ ತೋರಿಸ್ತೀನಿ ಅಪ್ಪ.
ಓಕೆ, ಡೀಲ್.
ಇದ್ಯಾಕ ರಾಜ? ಏನು ಇಲ್ವಾ? ಇದೇ ನೋಡಿ ಮಾರಮ್ಮನ ದೇವಸ್ಥಾನ. ಅಂದರೆ ಇಲ್ಲಿ ಒಂಥರ ಗುಡಿ ಥರ ಆ ಥರ ಏನೂ ಕಟ್ಟಿಲ್ಲ, ಓಪನ್ ಪ್ಲೇಸು, ಗದ್ದೆ ಎಲ್ಲ ಇದೆ, ಅದರ ಮಧ್ಯದಲ್ಲಿ ಇರೋದು ದೇವಸ್ಥಾನ ಇದು. ಇಲ್ಲಿ 5 ಕಲ್ಲುಗಳ ಥರ ಇದೆ ಅಲ್ಲ, ಇದನ್ನೇ ದೇವಸ್ಥಾನ. ಇವತ್ತು ನೈಟು ವಿಜೃಂಭಣೆಯಿಂದ ನಡೆಯುತ್ತೆ ಹಬ್ಬ ಇಲ್ಲಿ. ಇವರು ನೋಡಿ, ಇವರೇ ಪೂಜಾರಿಗಳು, ಇವರೇ ಮೇನು ಇಲ್ಲಿಗೆ. ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಯಾರಿಗಾದ್ರೂ ಒಂಥರ ಅಮ್ಮ ಆಗಲಿ ಮತ್ತು ಗೋರೆ ಎಲ್ಲ ಬರಲಿ, ಇಲ್ಲಿಗೆ ಬಂದ್ರೇ ವಾಸಿಯಾಗೋದು. ಬೇರೆ ಕಡೆ ಎಲ್ಲೂ ಆಸ್ಪತ್ರೆಗೆ ಹೋದ್ರೂ ಕೂಡ ವಾಸಿಯಾಗಲ್ಲ. ನೈಟು ಯಾವ ಥರ ಸುಂದರವಾಗಿರುತ್ತೆ ನೋಡಿ, ತೋರಿಸ್ತೀನಿ ನಿಮಗೆ ನಾನು. ನಮ್ಮೂರಲ್ಲಿ ತುಂಬಾ ಹಬ್ಬ ಚೆನ್ನಾಗಿ ನಡೀತು. ಆದರೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ನಾವೇ ನಿಂತ್ಕೊಂಡು ಮಾಡ್ತಿರೋದ್ರಿಂದ ನಾವು ಎಲ್ಲ ಕಡೆ ಓಡಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಇನ್ನೊಂದು ವರ್ಷಕ್ಕೆ ಪಕ್ಕ ಮಾಡೇ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಹಬ್ಬ ನಮ್ಮೂರಲ್ಲಂತೂ ಕೂಡ. ನಾನೇನು ಹಿಂದೆ ತೋರಿಸಿದ್ದೀನಿ ವೀಡಿಯೋ ಅಂದರೆ ದೇವಸ್ಥಾನ ಇದೆ ಅಂತ ತೋರಿಸಿದ್ನಲ್ಲ, ಅಲ್ಲಿಗೆ ಬಂದ್ಬಿಟ್ಟು ಈ ಎಡೆನ ಕಿತ್ತಾಕ್ಬಿಟ್ಟು ಪುನಃ ಮತ್ತೆ ಇಲ್ಲಿಂದ ಒಂಥರ ಮರಿ ಹೊತ್ಕೊಂಡು ಹೋಗೋದು ಅದೆಲ್ಲ ಇತ್ತು. ಆದರೆ ನನಗೆ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಮಾರಮ್ಮ ತಾಯಿ ಆ ಪೂಜಾರಿಗಳ ಮೇಲೆ ಬಂದಿರುತ್ತೆ. ಅದನ್ನು ಕೀಳಬೇಕು ಅಂದರೆ ಒಂದು 5-6 ಜನ ಅಷ್ಟೊಂದು ಕೀಳಬೇಕಾಗುತ್ತೆ. ಯಾಕಂದರೆ ಅವ್ರು ಇರೋದೇ ನೋಡಿದ್ರೆ ಸಣ್ಣ, ಆದರೆ ಅಲ್ಲಿ ಕೀಳಬೇಕಂದ್ರೆ ಕೈ ಬಿಡಿಸ್ಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ. ಎಲ್ಲರೂ ಕೂಡ ಒಂದು 7-8 ಜನ ಸೇರ್ಕೊಂಡು ಅದನ್ನು ಬಿಡಿಸೋದು, ಅಲ್ಲಿ ತನಕ ಯಾರು ಕೂಡ ಬಿಡಿಸೋಕ್ಕಾಗಲ್ಲ, ಅಷ್ಟೊಂದು ಗಟ್ಟಿ ಇರುತ್ತೆ ಕೈ. ಅಂದರೆ ಆ ದೇವಿ ಪವಾಡ ಅದೇ ಥರ ಇದೆ, ಇಬ್ಬರು ಹೊತ್ಕೊಂಡು ಬರ್ತಾರೆ ಆ ಥರ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅದ್ಭುತವಾದ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.